ಮೊದಲ ಬಾರಿಗೆ ಬಂಧನದ ವಾರೆಂಟ್ ಹೊರಡಿಸಲಾಗಿದೆ. ಸುಪ್ರೀಂ ಕೋರ್ಟ್ನ ನೋಟಿಸ್ಗೂ ಉತ್ತರಿಸದೆ ಉದ್ದಟತನ ಮೆರೆದಿದ್ರು. ಕೇಂದ್ರ ಸರ್ಕಾರ, ಪೊಲೀಸ್, ಕಾನೂನು ಕೂಡ ಕ್ರಮ ಕೈಗೊಳ್ಳದೆ ಸುಮ್ಮನಾಯಿತು. ಕೇಂದ್ರ ಸರ್ಕಾರವನ್ನು ಸುಪ್ರೀಂ ಕೋರ್ಟ್ ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. Baba Ramdev ದೇಶದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ, ಯಾರಿಂದಲೂ ನನ್ನನ್ನು ಬಂಧಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದ Baba Ramdev. eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ನಡೆದ ಐವತ್ತು ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ. ನಮಸ್ಕಾರ, eedina ಡಾಟ್ ಕಾಮ್ಗೆ ಸ್ವಾಗತ. ನಾನು ಶ್ರೀ ಪವಿತ್ರ. ಸ್ವಘೋಷಿತ ಯೋಗ ಗುರು Baba Ramdev ಮತ್ತು ಅವರ ಉದ್ಯಮ ಪಾಲುದಾರ ಆಚಾರ್ಯ ಬಾಲಕೃಷ್ಣ ವಿರುದ್ಧ ಕೇರಳದ ಪಾಲಕ್ಕಾಡ್ನ ನ್ಯಾಯಾಂಗ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದೆ. ಔಷಧ ಪ್ರಚಾರಕ್ಕಾಗಿ ತಪ್ಪು ದಾರಿಗೆಳೆಯುವ ಜಾಹೀರಾತು ನೀಡಲಾಗಿದೆ ಅಂತ ಆರೋಪಿಸಿ ಕೇರಳದ ಔಷಧ ನಿಯಂತ್ರಣ ಇಲಾಖೆ ದಾಖಲಿಸಿದ ಪ್ರಕರಣದಲ್ಲಿ ಇಬ್ಬರ ವಿರುದ್ಧವೂ ಜಾಮೀನು ನೀಡಬಹುದಾದಂಥ ಬಂಧನದ ವಾರೆಂಟ್ ಅನ್ನು ಜಾರಿಗೊಳಿಸಲಾಗಿದೆ. ಹರಿದ್ವಾರ ಮೂಲದ ಆಯುರ್ವೇದ ಔಷಧಿ ತಯಾರಿಕಾ ಕಂಪನಿ Patanjali ಆಯುರ್ವೇದದ ಮುಖ್ಯಸ್ಥರಾಗಿರುವ Baba Ramdev ಮತ್ತು ಆಚಾರ್ಯ ಬಾಲಕೃಷ್ಣ ವಿರುದ್ಧ ಭಾರತ ವಿವಿಧ ರಾಜ್ಯಗಳಲ್ಲಿ ಇದೇ ರೀತಿಯ ಪ್ರಕರಣಗಳಿದೆ. ಆದರೆ ಮೊದಲ ಬಾರಿಗೆ ಬಂಧನದ ವಾರೆಂಟ್ ಅನ್ನು ಹೊರಡಿಸಲಾಗಿದೆ. ಪ್ರಕರಣದ ಇಬ್ಬರು ಆರೋಪಿಗಳು ಹಲವು ಬಾರಿ ಸಮನ್ಸ್ ನೀಡಿದ್ರೂ ಸಹ ಪ್ರತಿಕ್ರಿಯಿಸದ ಕಾರಣ ವಾರೆಂಟ್ ಜಾರಿಗೊಳಿಸಲಾಗಿದೆ ಅಂತ ವರದಿಗಳು ತಿಳಿಸುತ್ತೆ. ಇನ್ನು Patanjali ಉತ್ಪನ್ನಗಳು ಅಧಿಕ ರಕ್ತದೊತ್ತಡ ಮತ್ತು ಮಧುಮೇಹವನ್ನು ಗುಣಪಡಿಸುತ್ತೆ ಅಂತ ತಮ್ಮ ದಿವ್ಯಾ ಫಾರ್ಮಸಿ ಮೂಲಕ ಸುದ್ದಿ ಮಾಧ್ಯಮಗಳಲ್ಲಿ ತಪ್ಪು ದಾರಿಗೆಳೆಯುವಂತಹ ಜಾಹೀರಾತು ನೀಡಿರುವ ಆರೋಪ ರಾಮದೇವ್ ಮತ್ತು ಬಾಲಕೃಷ್ಣ ಅವರ ಮೇಲಿದೆ. ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸಂಬಂಧ ಕೇರಳದ ಪಾಲಕ್ಕಾಡ್ನಲ್ಲಿ ಪ್ರಕರಣ ದಾಖಲಾಗಿತ್ತು. ಜನವರಿ ಹದಿನಾರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ನ್ಯಾಯಾಲಯಕ್ಕೆ ಹಾಜರಾಗುವಂತೆ ಇಬ್ಬರಿಗೂ ಸಮನ್ಸ್ ನೀಡಲಾಗಿತ್ತು. ಆದರೆ ಅವರು ಗೈರಾಗಿದ್ರು. ಈ ಹಿನ್ನೆಲೆ ನ್ಯಾಯಾಲಯ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದೆ ಅಂತ ವರದಿಯಾಗಿದೆ. ಪಾಲಕ್ಕಾಡ್ನ ಡ್ರಗ್ಸ್ ಇನ್ಸ್ಪೆಕ್ಟರ್ ನೀಡಿದ ದೂರಿನ ಮೇರೆಗೆ ಈ ವಾರೆಂಟ್ ಹೊರಡಿಸಲಾಗಿದೆ. ಅವರು ಈ ಪ್ರಕರಣದ ಅರ್ಜಿದಾರರಾಗಿದ್ದಾರೆ. ಸೊ ಇಬ್ಬರೂ ಆರೋಪಿಗಳಾದಂಥ Baba Ramdev ಹಾಗೂ ಆಚಾರ್ಯ ಬಾಲಕೃಷ್ಣ ವಿರುದ್ಧ ಔಷಧ ಮತ್ತು ಮಾಂತ್ರಿಕ ಪರಿಹಾರಗಳು ಆಕ್ಷೇಪಾರ್ಹ ಜಾಹೀರಾತು ಕಾಯ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕರ ಸೆಕ್ಷನ್ ಸೆವೆನ್ ಎ ಅಡಿಯಲ್ಲಿ ಬರುವಂತಹ ಸೆಕ್ಷನ್ ತ್ರೀ ಡಿ ಅಡಿಯಲ್ಲಿ ದೂರು ದಾಖಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ನಲ್ಲಿ ಭಾರತೀಯ ವೈದ್ಯ ಸಂಘಟನೆ ಐಎಂಎ ಲಸಿಕೆ ಅಭಿಯಾನ ಹಾಗೂ ಆಧುನಿಕ ವೈದ್ಯಕೀಯದ ವಿರುದ್ಧ Patanjali ಸ್ಥಾಪಕ ರಾಮದೇವ್ ಅಪಪ್ರಚಾರ ನಡೆಸಿದ್ದಾರೆ ಅಂತ ಆರೋಪಿಸಿ ಸುಪ್ರೀಂ ಕೋರ್ಟ್ ಮೊರೆ ಹೋಗಿತ್ತು. ಅರ್ಜಿ ಪರಿಶೀಲಿಸಿದಂತ ಸುಪ್ರೀಂ ಕೋರ್ಟ್ Patanjali ಸಂಸ್ಥೆಗೆ ನೋಟಿಸ್ ಅನ್ನು ಜಾರಿ ಮಾಡಿತ್ತು. ನವೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ Baba Ramdev ನಾನು ಸುಳ್ಳುಗಾರನಾದ್ರೆ ನನಗೆ ಸಾವಿರ ಕೋಟಿ ದಂಡ ಹಾಕಿ ಮರಣದಂಡನೆ ವಿಧಿಸಲಿ, ಇಲ್ಲ ಸುಳ್ಳು ಹಬ್ಬಿಸ್ತಿರೋರ ವಿರುದ್ಧ ಕ್ರಮ ಕೈಗೊಳ್ಳಲಿ ಅಂತ ಠೇಂಕಾರದ ಮಾತುಗಳನ್ನಾಡಿದ್ರು. ಆತನ ಠೇಂಕಾರದ ಮಾತುಗಳಿಗೆ ಪುಷ್ಟಿ ಕೊಡುವಂತೆ ಕೇಂದ್ರ ಸರ್ಕಾರ, ಪೊಲೀಸ್, ಕಾನೂನು ಕೂಡ ಕ್ರಮ ಕೈಗೊಳ್ಳದೇನೆ ಸುಮ್ಮನಾಯಿತು. ಸೊ ಅದರಿಂದ ಇನ್ನಷ್ಟು ಉತ್ತೇಜನಗೊಂಡಂತಹ ರಾಮದೇವ್ ಸುಪ್ರೀಂ ಕೋರ್ಟ್ನ ನೋಟಿಸ್ಗೂ ಉತ್ತರಿಸದೆ ಉದ್ದಟತನ ಮೆರೆದಿದ್ರು.
ನಂತರ Patanjali ವ್ಯವಸ್ಥಾಪಕ ನಿರ್ದೇಶಕ ಬಾಲಕೃಷ್ಣನ ವಿರುದ್ಧ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ನಿಂದನೆ ನೋಟಿಸ್ ಅನ್ನು ಜಾರಿ ಮಾಡಿ ರಾಮದೇವ್ ಕಂಪನಿಗೆ ಇನ್ನು ಮುಂದೆ ಜಾಹೀರಾತು ನೀಡದಂತೆ ನಿರ್ಬಂಧವನ್ನು ವಿಧಿಸಿತ್ತು. ಸೊ ಹಾಗೇನೆ ಕೇಂದ್ರ ಸರ್ಕಾರ ಯಾಕೆ ಕಣ್ಮುಚ್ಚಿ ಕೂತಿದೆ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿತ್ತು. ಅಷ್ಟೇ ಅಲ್ಲ, ಕೇಂದ್ರ ಸರ್ಕಾರವನ್ನು ಸಹ ಸುಪ್ರೀಂ ಕೋರ್ಟ್ ತೀವ್ರ ತರಾಟೆಗೆ ತೆಗೆದುಕೊಂಡಿತ್ತು. ಕೊರೋನಾದಿಂದ ದೇಶದ ಜನ ಸಂಕಷ್ಟಕ್ಕೀಡಾಗಿದ್ದಂಥ ಸಂದರ್ಭದಲ್ಲಿ Patanjali ಕಂಪನಿ ಹೊರಡಿಸಿದಂಥ ಸುಳ್ಳು ಜಾಹೀರಾತುಗಳ ವಿರುದ್ಧ ಕೇಂದ್ರ ಸರ್ಕಾರ ಯಾಕೆ ಕ್ರಮ ಕೈಗೊಂಡಿಲ್ಲ ಅಂತ ಸುಪ್ರೀಂ ಕೋರ್ಟ್ ಪ್ರಶ್ನಿಸಿತ್ತು. ಸೊ ಈ ಹಿಂದೆ ಆಲೋಪತಿ ಮೂರ್ಖತನದ ಪದ್ಧತಿ ಅಂತ ಟೀಕಿಸಿದಂಥ ಯೋಗ ಗುರು ಬಾಬಾ ರಾಮ್‌ದೇವ್ ತನ್ನನ್ನ ಬಂಧಿಸುವ ತಾಕತ್ತು ಯಾರಿಗೂ ಇಲ್ಲ ಅಂತ ಹೇಳಿದ್ರು. ಯಾರಿಂದನೂ ನನ್ನನ್ನು ಬಂಧಿಸೋಕೆ ಸಾಧ್ಯ ಇಲ್ಲ ಅಂತ ಹೇಳಿರುವಂತಹ ಬಾಬಾ ರಾಮ್‌ದೇವ್ ವಿಡಿಯೋ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿತ್ತು. ಸನ್ಯಾಸಿ ಬಾಬಾ ರಾಮ್‌ದೇವ್ ಬಂಧಿಸೋಕೆ ಯಾರಿಗೂ ಸಾಧ್ಯ ಇಲ್ಲ, ಅವರು ಕೇವಲ ಶಬ್ದ ಮಾಡ್ತಾರೆ ಅಷ್ಟೇ, ಏನಾದ್ರೂ ಮಾಡ್ಕೊಳ್ಳಿ ಅಂತ ರಾಮ್‌ದೇವ್ ವಿಡಿಯೋದಲ್ಲಿ ಹೇಳಿದ್ರು. ಆಲೋಪತಿ ಚಿಕಿತ್ಸೆ ವಿರುದ್ಧದ ರಾಮ್‌ದೇವ್ ಹೇಳಿಕೆಗೆ ಸಂಬಂಧಿಸಿದಂತೆ ಒಂದು ಸಾವಿರ ಕೋಟಿ ರೂಪಾಯಿ ಮಾನನಷ್ಟ ಮೊಕದ್ದಮೆಯನ್ನ ಐಎಂಎ ಹೂಡಿ ಪ್ರಧಾನಿ ಮೋದಿಗೆ ಪತ್ರ ಬರೆದು ಬಾಬಾ ವಿರುದ್ಧ ದೇಶದ್ರೋಹ ಕಾಯ್ದೆಯಡಿ ಪ್ರಕರಣ ದಾಖಲಿಸುವಂತೆಯೂ ಒತ್ತಾಯಿಸಿತು. ಇಂಡಿಯನ್ ಮೆಡಿಕಲ್ ಅಸೋಸಿಯೇಷನ್ ಐಎಂಎ ಕೂಡ ಬಾಬಾ ರಾಮ್‌ದೇವ್ ಅವರನ್ನ ಕಟುವಾಗಿ ಟೀಕಿಸಿದೆ. ಕೋವಿಡ್ ನೈನ್ಟೀನ್ಗೆ ಚಿಕಿತ್ಸೆ ಹೊಂದಿರೋದಾಗಿ ಹೇಳಿ ಮತ್ತು ಆಧುನಿಕ ಔಷಧವನ್ನ ಮೂರ್ಖ ಮತ್ತು ದಿವಾಳಿಯಾದ ವಿಜ್ಞಾನ ಅಂತ ಬಣ್ಣಿಸಿ ಬಾಬಾ ರಾಮ್‌ದೇವ್ ಎಲ್ಲಾ ಮಿತಿಗಳನ್ನ ದಾಟಿದ್ದಾರೆ ಅಂತ ಸಂಸ್ಥೆಯ ಡಾಕ್ಟರ್ ಆರ್ ವಿ ಅಶೋಕನ್ ಅವರು ಟೀಕಿಸಿದ್ರು. ಸೊ ಇದಾದ ನಂತರ ಸುಪ್ರೀಂ ಕೋರ್ಟ್ ದಾರಿ ತಪ್ಪಿಸುವ ಜಾಹೀರಾತು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಾಬಾ ರಾಮ್‌ದೇವ್ ಮತ್ತು ಸಿಇಒ ಆಚಾರ್ಯ ಬಾಲಕೃಷ್ಣಗೆ ಛೀಮಾರಿ ಹಾಕಿತ್ತು. ಈ ಸಂಬಂಧ ಹಲವು ದಿನಪತ್ರಿಕೆಗಳಲ್ಲಿ ತಪ್ಪು ದಾರಿಗೆಳೆಯುವ ಜಾಹೀರಾತಿನ ಬಗ್ಗೆ Patanjali ಆಯುರ್ವೇದ ಸಂಸ್ಥೆ ಬಾಬಾ ರಾಮ್‌ದೇವ್ ಹಾಗೂ ಆಚಾರ್ಯ ಬಾಲಕೃಷ್ಣ ಕ್ಷಮೆಯನ್ನು ಯಾಚಿಸಿದ್ರು. ಸರ್ವೋಚ್ಚ ನ್ಯಾಯಾಲಯದ ಸೂಚನೆ ಮೇರೆಗೆ ಮತ್ತೊಮ್ಮೆ ಈ ತಪ್ಪನ್ನ ಪುನರಾವರ್ತಿಸೋದಿಲ್ಲ ಅಂತ ಕಂಪನಿಯು ಏಪ್ರಿಲ್ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬಹಿರಂಗವಾಗಿ ಕ್ಷಮೆ ಯಾಚಿಸಿತು. ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದ ಬೆನ್ನಲ್ಲೇ ಉತ್ತರಾಖಂಡ್ ಸರ್ಕಾರ Patanjali ಆಯುರ್ವೇದ ಸಂಸ್ಥೆಯ ಉತ್ಪನ್ನಗಳ ಮೇಲೆ ಗದಾ ಪ್ರಹಾರ ಆರಂಭಿಸಿತು. ಯೋಗ ಗುರು ಬಾಬಾ ರಾಮ್‌ದೇವ್ ಅವರ Patanjali ಹಾಗೂ ದಿವ್ಯಾ ಫಾರ್ಮಸಿ ಸಂಸ್ಥೆಗೆ ಸೇರಿದ ಹದಿನಾಲ್ಕು ಆಯುರ್ವೇದ ಉತ್ಪನ್ನಗಳಿಗೆ ನೀಡಲಾಗಿದ್ದಂಥ ಮಾರಾಟ ಪರವಾನಗಿಯನ್ನು ಸರ್ಕಾರ ರದ್ದುಗೊಳಿಸಿತು. ಅಷ್ಟೇ ಅಲ್ಲ, ದೃಷ್ಟಿ ಐ ಡ್ರಾಪ್ಸ್, ಶ್ವಾಸರಿ ಗೋಲ್ಡ್, ಸ್ವಸರಿ ಪ್ರಹಾರಿ, ಮಧುನಾಶಿನಿ ವಟಿ, ಎಕ್ಸ್ಟ್ರಾ ಪವರ್, ಲಿಮಾವೃತ್ ಅಡ್ವಾನ್ಸ್, ಲಿವೋಗ್ರಿಡ್ ಸೇರಿದಂತೆ ಹದಿನಾಲ್ಕು ಉತ್ಪನ್ನಗಳಿಗೆ ನೀಡಲಾಗಿದ್ದಂಥ ಮಾರಾಟ ಪರವಾನಗಿಯನ್ನ ರದ್ದುಗೊಳಿಸಿತು. ಡ್ರಗ್ಸ್ ಅಂಡ್ ಮ್ಯಾಜಿಕ್ ರೆಮಿಡೀಸ್ ಕಾಯ್ದೆ ಸಾವಿರದ ಒಂಬೈನೂರ ಐವತ್ನಾಲ್ಕನ ಪದೇ ಪದೇ ಉಲ್ಲಂಘಿಸಿದ ಆರೋಪದ ಮೇಲೆ Patanjali ಮುಖ್ಯಸ್ಥ ಬಾಬಾ ರಾಮ್‌ದೇವ್ ಹಾಗೂ ಸಿಇಒ ಆಚಾರ್ಯ ಬಾಲಕೃಷ್ಣ ವಿರುದ್ಧ ಸಿಎಂ ಪುಷ್ಕರ್ ಸಿಂಗ್ ಧಾಮಿ ಸರ್ಕಾರ ಕ್ರಿಮಿನಲ್ ಕೇಸ್ ಕೂಡ ದಾಖಲಿಸಿತು. ಸೊ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಜೂನ್ನಲ್ಲಿ ಲೋಕಸಭೆಯಲ್ಲಿ ಮಾತನಾಡ್ತಾ ಇದ್ದಂಥ Congress ನಾಯಕ Rahul Gandhi ಉದ್ಯಮಿ ಅದಾನಿಗೂ ಪ್ರಧಾನಿಗೂ ಏನ್ ಸಂಬಂಧ ಅಂತ ಪ್ರಶ್ನಿಸಿದ್ರು. ಇದಾಗಿ ವರ್ಷಗಳೇ ಕಳೆಯುತ್ತಾ ಬಂದ್ರೂ ಪ್ರಶ್ನೆಗೆ ಉತ್ತರ ಕೊಡಬೇಕಾದಂತ ಪ್ರಧಾನಿ ಮೋದಿಯವರು ಬಾಯ್ಬಿಟ್ಟಿಲ್ಲ. ಅದಾನಿ, ಅಂಬಾನಿ ಮತ್ತು ಬಾಬಾ ರಾಮ್‌ದೇವ್ ತರದವರು BJP ಗೆ ಕೋಟಿಗಟ್ಟಲೆ ದೇಣಿಗೆಯನ್ನ ನೀಡ್ತಾರೆ. BJP ಇವರ ವ್ಯಾಪಾರಕ್ಕೆ ಅನುಕೂಲಕರ ವಾತಾವರಣ, ತೆರಿಗೆ, ವಿದ್ಯುತ್, ನೀರು, ರಸ್ತೆ, ಭೂಮಿ, ಸಬ್ಸಿಡಿ ಸವಲತ್ತುಗಳನ್ನು ಕಲ್ಪಿಸಿಕೊಡುತ್ತೆ.
ರಾಮದೇವ್ ಆಯುರ್ವೇದವನ್ನ ಮುನ್ನೆಲೆಗೆ ತರತ್ತೆ. ಸೊ ಅದರ ಉತ್ಪನ್ನಗಳಿಗೆ ಸರ್ಕಾರವೇ ಮುಂದೆ ನಿಂತು ಮಾರುಕಟ್ಟೆಯನ್ನ ಕಲ್ಪಿಸಿಕೊಡುತ್ತೆ. ಇಂಥವರ ಮೇಲೆ ಕ್ರಮ ಕೈಗೊಳ್ಳುವುದುಂಟಾ ಅನ್ನೋ ಪ್ರಶ್ನೆಗಳು ಎದ್ದಿತ್ತು. ಇದೀಗ ಕೇರಳದ ಪಾಲಕ್ಕಾಡ್ನ ನ್ಯಾಯಾಂಗ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದೆ. ಇನ್ನು ಭಾರತೀಯ ಯೋಗ ಗುರು, ಉದ್ಯಮಿ ಮತ್ತು Patanjali ಆಯುರ್ವೇದದ ಬ್ರ್ಯಾಂಡ್ ಅಂಬಾಸಿಡರ್, ಇದು ಜಗತ್ತಿನ ಜನರಿಗೆ ಗೊತ್ತಿರುವಂಥ ಇವತ್ತಿನ ಬಾಬಾ ರಾಮದೇವ್. ಆದರೆ ಅಸಲಿ ಬಾಬಾ ರಾಮದೇವ್ ಯಾರು? ಅವರು ಹರಿಯಾಣದ ಮಹೇಂದ್ರಗಢ ಜಿಲ್ಲೆಯ ಅಲಿಪುರ್ ಗ್ರಾಮದ ಬಡ ಹರಿಯಾನ್ವಿ ಕೃಷಿಕ ಕುಟುಂಬದಲ್ಲಿ ಜನಿಸಿದ ರಾಮ್ ಕಿಶನ್ ಯಾದವ್. ಇವರು ಆರನೇ ಕ್ಲಾಸ್ವರೆಗೆ ಓದಿದ ವಿದ್ಯಾವಂತ. ಜನ್ಮಜಾತ ಅಂಗವೈಕಲ್ಯ ಕಾರಣದಿಂದ ಓದನ್ನ ಮೊಟಕುಗೊಳಿಸಿ ಯೋಗ ಕಲಿಯೋಕೆ ಗುರುಕುಲವಾಸಿ ಆಗ್ತಾರೆ. ಸಂಸ್ಕೃತ ಭಾಷೆಯನ್ನ ಕಲಿತಾರೆ, ಧಾರ್ಮಿಕ ಗ್ರಂಥಗಳ ಅಧ್ಯಯನ ಮಾಡ್ತಾರೆ. ಬಿಡುವಿನ ವೇಳೆಯಲ್ಲಿ ಗ್ರಾಮಸ್ಥರಿಗೆ ಉಚಿತವಾಗಿ ಯೋಗ ತರಬೇತಿ ಕೊಡ್ತಾರೆ. ಆ ನಂತರ ಹರಿಯಾಣದ ಕೃಪಲ್ ಬಾಗ್ ಆಶ್ರಮಕ್ಕೆ ಸೇರಿ ಸನ್ಯಾಸತ್ವವನ್ನು ಸ್ವೀಕಾರ ಮಾಡ್ತಾರೆ. ರಾಮದೇವ್ ಅಂತ ಹೆಸರನ್ನ ಬದಲಿಸ್ಕೊಳ್ತಾರೆ. ದಿವ್ಯ ಯೋಗ ಮಂದಿರ ಟ್ರಸ್ಟ್ ಅನ್ನ ಸ್ಥಾಪಿಸಿ ಯೋಗ ಶಿಬಿರಗಳನ್ನ ಆಯೋಜಿಸಕ್ಕೆ ಶುರು ಮಾಡ್ತಾರೆ. ಬಿಡುವಾದಾಗ ಚ್ಯವನ್ಪ್ರಾಶ್ ಮಾರಾಟ ಮಾಡ್ತಾ ಇದ್ರು. ರಾಮ್ ಕಿಶನ್ ಯಾದವ್ ಅಲಿಯಾಸ್ ಬಾಬಾ ರಾಮದೇವ್ ಎರಡ್ ಸಾವಿರದ ಎರಡರಲ್ಲಿ ಸಂಸ್ಕಾರ ಆಸ್ಥಾ ಟಿವಿಯಲ್ಲಿ ತಮ್ಮ ಹೊಟ್ಟೆಯನ್ನ ರುಬ್ಬುವ ಕಲ್ಲು ಗುಂಡಿನಂತೆ ಆಡಿಸೋ ಮೂಲಕ ಯೋಗ ಪಟುವಾಗಿ ದೇಶದ ಜನರಿಗೆ ಪರಿಚಯ ಆಗ್ತಾರೆ. ಎರಡ್ ಸಾವಿರದ ಆರರಲ್ಲಿ ತಮ್ಮಂತೆಯೇ ವಿದ್ಯಾವಂತ ಎನಿಸಿಕೊಂಡಂತಹ ಕೃಪಾಲ್ ಬಾಗ್ ಆಶ್ರಮದಲ್ಲಿ ಪರಿಚಯವಾದ ಬಾಲಕೃಷ್ಣ ಅನ್ನೋ ವ್ಯಕ್ತಿ ಜೊತೆಗೆ ಸೇರಿ ಹರಿದ್ವಾರದಲ್ಲಿ Patanjali ಆಯುರ್ವೇದ ಮತ್ತು Patanjali ಯೋಗ ಪೀಠವನ್ನ ಸ್ಥಾಪಿಸ್ತಾರೆ. ಒಂದ್ ಕಡೆ ಬಾಬಾ ರಾಮದೇವರ ಯೋಗ ಕಾರ್ಯಕ್ರಮಗಳು, ಮತ್ತೊಂದ್ ಕಡೆ Patanjali ಉತ್ಪನ್ನಗಳ ಜಾಹೀರಾತುಗಳು ದೇಶದ ಟಿವಿಗಳಲ್ಲಿ ಒಟ್ಟೊಟ್ಟಿಗೆ ಪ್ರಸಾರ ಆಗೋಕ್ ಶುರುವಾಗುತ್ತೆ. ಸರಿಸುಮಾರು ಮೂವತ್ತು ಸೆಕೆಂಡ್ಗೆ ಒಂದ್ಸಲ ಬಾಬಾ ರಾಮದೇವ್ ಟಿವಿ ಪರದೆ ಮೇಲೆ ಕಾಣಿಸ್ಕೊಂಡು ದಾಖಲೆಯನ್ನ ಬರೀತಾರೆ. ಇದರಿಂದಾಗಿ ಕೆಲವೇ ಕೆಲವು ವರ್ಷಗಳಲ್ಲಿ ಇವರ ಯೋಗ ದೇಶ ಬಿಟ್ಟು ವಿದೇಶಕ್ಕೆ ಹಾರತ್ತೆ. Patanjali ಪ್ರಾಡಕ್ಟ್ಗಳು ದೇಶದ ಮಾರುಕಟ್ಟೆನ ಆಕ್ರಮಿಸಿಕೊಳ್ಳುತ್ತೆ. ಅತಿ ಕಡಿಮೆ ಅವಧಿಯಲ್ಲಿ ಬಾಬಾ ರಾಮದೇವ್ ದೇಶದ ಅತಿ ಶ್ರೀಮಂತರ ಪಟ್ಟಿಯಲ್ಲಿ ರಾರಾಜಿಸೋಕೆ ಶುರು ಮಾಡ್ತಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ ಅವರ ಆಸ್ತಿಯ ನಿವ್ವಳ ಮೌಲ್ಯ ಸಾವಿರದ ಒಂದೂರು ಕೋಟಿ ಅಂತ ಘೋಷಿಸ್ಕೊಳ್ತಾರೆ. ಎರಡ್ ಸಾವಿರದ ಹದಿನಾಲ್ಕರ ನಂತರ ಬಾಬಾ ರಾಮದೇವ್ ಅವರ ವ್ಯಕ್ತಿತ್ವ ಮತ್ತು ವ್ಯಾಪಾರ ಮತ್ತೊಂದು ಹಂತಕ್ಕೆ ತಲುಪಿತು. ಯೋಗ ಶಿಬಿರಗಳಿಗೆ ಪ್ರಧಾನಿ ಮೋದಿಯವರೇ ಬಂದು ಪಕ್ಕದಲ್ಲಿ ಕೂರುವಂತಾಯ್ತು. ರಾಜಕಾರಣಿ ಆಗದೆ ಇದ್ರೂ ಸರ್ಕಾರವೇ ಬಾಬಾನ ಬುಡದಲ್ಲಿ ಪವಡಿಸಿತ್ತು. ಹಣ, ಅಧಿಕಾರ, ಪ್ರಚಾರದ ಭರಾಟೆಯಲ್ಲಿ ಸನಾತನ ಧರ್ಮ ಸಾರುವ ಅಧಿಕೃತ ಸಂತನಾಗಿ ಮಾರ್ಪಾಡಾಗ್ತಾರೆ. ದೇಶವೇ ತಲೆ ಮೇಲೆ ಹೊತ್ತು ಮೆರೆಯ ತೊಡೆದಾಗ ಬಾಬಾ ರಾಮದೇವ್ ವಿವೇಕ ಮರೆತು ಮಾತಾಡೋಕ್ ಶುರು ಮಾಡ್ತಾರೆ. ಆಧುನಿಕ ವೈದ್ಯ ವಿಜ್ಞಾನವನ್ನ ಮೂರ್ಖ ವಿಜ್ಞಾನ ಅಂತ ಹೇಳ್ತಾರೆ. ವೈದ್ಯಕೀಯ ಸಂಶೋಧನೆಗಳು, ಹೊಸ ಆವಿಷ್ಕಾರಗಳು, ಅಧ್ಯಯನಶೀಲ ವೈದ್ಯರ ಬಗ್ಗೆ ಅಸಂಬದ್ಧವಾಗಿ ಮಾತಾಡ್ತಾರೆ. ಬಹುರಾಷ್ಟ್ರೀಯ ಬ್ರ್ಯಾಂಡ್ಗಳನ್ನ ತಿರಸ್ಕರಿಸೋಕೆ ಕರೆ ಕೊಡ್ತಾರೆ. ದೇಶದ ಮಹಿಳೆಯರ ಕುರಿತಾಗಿ ಅಸಭ್ಯವಾಗಿ ಮಾತಾಡ್ತಾರೆ. ಭಾರತ್ ಮಾತಾ ಕಿ ಜೈ ಅಂತ ಕೂಗದವರ ಶಿರಚ್ಛೇದ ಮಾಡಿ ಅಂತ ಹೇಳ್ತಾರೆ. ಮುಸ್ಲಿಮರ ಪ್ರಾರ್ಥನೆಯನ್ನ ಭಯೋತ್ಪಾದನೆ ಮತ್ತು ಮಹಿಳೆಯರ ಅಪಹರಣಕ್ಕೆ ಸಮೀಕರಿಸ್ತಾರೆ.
ಸಲಿಂಗ ಕಾಮವನ್ನ ಕೆಟ್ಟ ಚಟ ಅಂತ ಕರೆದು ಅದನ್ನ ಯೋಗದಿಂದ ಗುಣಪಡಿಸಬಹುದು ಅಂತ ಹೇಳ್ತಾರೆ. ಇಡೀ ದೇಶವೇ ಕೊರೋನಾ ಅನ್ನೋ ಮಾರಕ ರೋಗಕ್ಕೆ ತುತ್ತಾದಾಗ ಉಸಿರನ್ನ ಹಿಡಿದಿಟ್ಕೊಳ್ಳಿ, ಸಾಸಿವೆ ಎಣ್ಣೆಯ ಚಿಕಿತ್ಸೆ ಮಾಡಿ, ಆಮ್ಲಜನಕದ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. Patanjali ಯ ಕೊರೋನಿಲ್ ಔಷಧಿಯನ್ನು ಉಪಯೋಗಿಸಿ ಕೊರೋನಾ ಓಡಿಸಿ ಅಂತ ದೇಶದ ಜನಕ್ಕೆ ಕರೆ ಕೊಡ್ತಾರೆ. ಇದನ್ನ I M A ವಿರೋಧಿಸಿದಾಗ ಅಲೋಪತಿಯೇ ಸರಿ ಇಲ್ಲ ಅಂತ ಹೇಳ್ತಾರೆ. I M A ಕೇಂದ್ರ ಆರೋಗ್ಯ ಸಚಿವರಿಗೆ ದೂರು ಕೊಟ್ಟಾಗ ಸಮಜಾಯಿಸಿ ಕೊಟ್ಟು ಕೊರೋನಿಲ್ ಔಷಧವನ್ನ ವಾಪಸ್ ಪಡಿತಾರೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ದೇಸಿ, ಧರ್ಮ, ಸನಾತನ, ಪುರಾತನಗಳು ಅನ್ನುವಂಥ ಸಂಪರ್ಕ ಸಾಧನಗಳ ಮೂಲಕ Patanjali ಉತ್ಪನ್ನಗಳನ್ನ ದೇಶದ ಮೂಲೆ ಮೂಲೆಗೆ ತಲುಪಿಸುವ ವ್ಯವಸ್ಥೆ ಮಾಡ್ಕೊಳ್ತಾರೆ. ಈ ಉತ್ಪನ್ನಗಳ ಬಗ್ಗೆ ಸುಳ್ಳು ಜಾಹೀರಾತುಗಳನ್ನು ನೀಡಿ ಬೃಹತ್ ಮಾರಾಟ ಜಾಲವನ್ನು ಸೃಷ್ಟಿಸ್ತಾರೆ. ಸಾವಿರಾರು ಕೋಟಿ ಸಂಪಾದಿಸಿ ದೇಶ ವಿದೇಶಗಳಲ್ಲಿ ಆಸ್ತಿಪಾಸ್ತಿ ಸಂಪಾದಿಸ್ತಾರೆ. ಆಧುನಿಕ ಆಧ್ಯಾತ್ಮಿಕ ಬಂಡವಾಳಶಾಹಿಯಾಗಿ ಹೊರಹೊಮ್ಮುತ್ತಾರೆ. ಇಂತಹ ರಾಮದೇವ್ ತಮ್ಮ ಲಜ್ಜೆಗೇಡಿ ಪ್ರವೃತ್ತಿಯನ್ನು ಮುಂದುವರೆಸಿದಾಗ ಸುಪ್ರೀಂ ಕೋರ್ಟ್ ನ್ಯಾಯಾಂಗ ನಿಂದನೆಯ ನೋಟಿಸ್ ಅನ್ನು ಜಾರಿ ಮಾಡಿ ನಿರ್ಬಂಧ ಹೇರಿತು. ಇದೀಗ ಕೇರಳದ ಪಾಲಕ್ಕಾಡ್ನ ನ್ಯಾಯಾಂಗ ಪ್ರಥಮ ದರ್ಜೆ ಮ್ಯಾಜಿಸ್ಟ್ರೇಟ್ ಬಂಧನದ ವಾರೆಂಟ್ ಅನ್ನು ಹೊರಡಿಸಿದೆ. ಸದ್ಯ ದೇಶದ ಜನರ ಏಕೈಕ ಆಶಾಕಿರಣ ಅಂತಂದ್ರೆ ಅದು ಕೋರ್ಟ್. ಇದೂ ಇಲ್ಲ ಅಂತಂದಿದ್ರೆ ಈ ಮೋದಿ ಬಾಬಾಗಳ ಕೇಡಿ ಕೃತ್ಯಗಳು ಹೊರಬರೋಕೆ ಸಾಧ್ಯನೇ ಇರಲಿಲ್ಲ. ಹಾಗಾಗಿ ನಾವು ನಂಬಬೇಕಾಗಿದ್ದು ಬಾಬಾನಲ್ಲ, ನಾವು ಬೆಂಬಲಿಸಬೇಕಾಗಿದ್ದು ಮೋದಿ ಅಲ್ಲ, ಸತ್ಯ ಹೇಳುವ ಕೋರ್ಟನ್ನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.